ಇಡೀ Karnataka ನೋಡುತ್ತಿರುವ ಕುತೂಹಲಭರಿತವಾದ ಬೆಳಗಾವಿ ಜಿಲ್ಲಾ ಡಿ.ಸಿ.ಸಿ ಬ್ಯಾಂಕಿನ ಚುನಾವಣಾ ಸಮೀಕ್ಷೆಯೊಂದಿಗೆ ಬಂದಿದ್ದೇನೆ. ಇನ್ನು 4 ವಿಡಿಯೋ ಮಾಡ್ತೇನಂತ ಹೇಳಿದ್ನಿ. ಈಗ ಪದೇ ಪದೇ ಯಾವ್ಯಾವ ಬೆಳವಣಿಗೆಗಳು ಆಗಾಕತ್ತಾವ ಆ ಪ್ರಕಾರ ಹೇಳ್ಬೇಕಾಕೈತಿ. ಈಗ Karnataka ರಾಜ್ಯ ನೋಡಾಕತೈತಿ ಡಿ.ಸಿ.ಸಿ ಬ್ಯಾಂಕ್. ಅಂಥದ್ದು ಏನೈತ್ರಿ ಡಿ.ಸಿ.ಸಿ ಬ್ಯಾಂಕಿನಾಗ? ಡಿ.ಸಿ.ಸಿ ಬ್ಯಾಂಕಿನಾಗ ತಮ್ಮ ಪ್ರತಿಷ್ಠೆಗೋಸ್ಕರ ಇದು ಚುನಾವಣೆ ಮತ್ತು 18 ಕ್ಷೇತ್ರಗಳನ್ನು ಕಂಟ್ರೋಲ್ ಇಡುವಂಥ ಈ ಚುನಾವಣೆ. ಇಲ್ಲಿ ಅನೇಕ ಘಟಾನುಘಟಿಗಳು ಈಗ ಪೈಪೋಟಿ ಮಾಡಾಕತ್ತಾರ, ದೈನಂದಿನವಾಗಿ ಸಂಚಾರ ಮಾಡಾಕತ್ತಾರ. ಈಗ ಮತದಾರಗ ಬೆಲೆ ಭಾಳ ದೊಡ್ಡದ್ರಿ. ಮತದಾರ ಈಗ ಯಕಡೆ ಒಲಿತಾನ ಆ ಕಡೆ. ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ 4ರಿಂದ 6 ಅವಿರೋಧ ಮಾಡ್ಕೋತ ಬರಾಕತ್ತಾರ. ಬಹುಮತಂತೂ ಅವ್ರಿಗೆ ಸಿಗುವುದು ಖಚಿತ. ಆದರೆ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಮಾತ್ರ ರಮೇಶ ಕತ್ತಿಗೆ ಸೋಲಾಗೋದಿಲ್ಲ. ಯಾಕೆ ಹೇಳ್ತೀನಿ ಕೇಳ್ರಿ. ಇವತ್ತು ಭಾಳ ವಿಶೇಷ ಸುದ್ದಿ ತೊಗೊಂಡು ಬಂದಾನ ಕಡಕ ಜವಾರಿ ಕಾಕ. ಅಂದ್ರೆ ಈ ರಮೇಶ ಕತ್ತಿ ಮತ್ತು ಉಮೇಶ ಕತ್ತಿ ಮತ್ತು ದಿವಂಗತ ವಿಶ್ವನಾಥ ಕತ್ತಿಯವರ ಒಂದು ಸಹಕಾರಿ ರಂಗದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಯಾವುದೇ ವೈಷಮ್ಯ ದ್ವೇಷ ಇಲ್ಲದೆ ಚುನಾವಣೆಗಳು ಮಾಡ್ತಿದ್ರು ಅವರು. PKPS ಚುನಾವಣೆಗಳು ಆಗಬೇಕಾದರೂ ದೊಡ್ಡ ದೊಡ್ಡ ರಣರಂಗ ಆಗ್ತಿದ್ವು. ಆದರೆ ಅವರು ಎಲ್ಲವನ್ನ ಅವಿರೋಧ ಮಾಡಿ ಎಲ್ಲರನ್ನ ಸಂಭಾಳಿಸಿ ಯಾವುದೇ ಜಾತಿ ಧರ್ಮ ಪಂಥ ಏನೂ ಇಲ್ಲದೆ ಸಮವಾಗಿ ಎಲ್ಲರಿಗೂ ಖುಷಿಪಡಿಸುವಂಥ ನೀ ಅಧ್ಯಕ್ಷ ಆಗು, ನೀ ಉಪಾಧ್ಯಕ್ಷ ಆಗು, ಮುಂದಿನ ಸಲ ನೀ ಆಗು ಅಂಥೇಳಿ ಬಹಳಷ್ಟು ಸ್ವಾರಸ್ಯಕರವಾಗಿ ಚಂದಂಗೆ ಸಹಕಾರಿ ರಂಗ ಹೆಂಗೆ ಉಳಿಸಬೇಕು ಬೆಳೆಸಬೇಕು ಅನ್ನೋ ಮನೋಭಾವನೆಯಿಂದ ದಿವಂಗತ ಅಪ್ಪನಗೌಡ ಪಾಟೀಲರ ಕನಸನ್ನು ನನಸು ಮಾಡಿದಂಥ ರಮೇಶ ಕತ್ತಿ ಡಿ.ಸಿ.ಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಏನು ಹುಕ್ಕೇರಿ ಮತಕ್ಷೇತ್ರದಿಂದ ಏನು ನಿಂತಾರಲ್ಲ, ಅಲ್ಲಿ ಅವರಿಗೆ ಗೆಲುವಿನ ನಗೆ ಐತಿ. ಇದನ್ನು ಬರ್ಕೋರಿ. ಯಾಕೆ ರಮೇಶ ಕತ್ತಿ ಬಗ್ಗೆ ಇವತ್ತು ಸಮೀಕ್ಷೆಯೊಂದಿಗೆ ಬಂದಿದ್ದೀನಿ ಅಂದರೆ, ಅನೇಕ ಹಳ್ಳಿಗಳಲ್ಲಿ ತಿರುಗಾಡಿದರೂ ಸಹಿತ 40-50 ವರ್ಷದಿಂದ ಕಾಕ ಸಹಕಾರಿ ರಂಗದಾಗ ದುಡ್ದಾರ, ಸಹಕಾರಿ ರಂಗದಾಗ ಪತ್ತ ತಂದಾರ, ನಮ್ಮ ರೈತಾಪಿ ಜನರ ಕಷ್ಟ ಸುಖ ಪಟ್ಟಾರ, ಎಲ್ಲವನ್ನ ಕೂಲಂಕುಷವಾಗಿ ಕೇಳ್ತಾರ, ಯಾವ ಕೆಲಸ ಇದ್ದರೂ ಸಹಿತ ಮಾಡಿಕೊಡ್ತಾರ. ಪ್ರತಿ ಮಂಗಳವಾರ ಶನಿವಾರ ಪಂಚಕಿ ಮಾಡ್ತಾರ, ಆ ಪಂಚಕಿಯಾಗ ನ್ಯಾಯ ನಿರ್ಣಯ ಕೊಡ್ತಾರ. ಯಾವ ಅಪೇಕ್ಷೆ ಇಲ್ಲದೆ ನ್ಯಾಯಾಲಯ ಹೆಂಗೆ ತೀರ್ಮಾನ ಕೊಡ್ತೈತಿ ಹಂಗೆ ತೀರ್ಮಾನ ಮಾಡ್ತಾರ. ಎಲ್ಲಿ ಪೊಲೀಸ್ ಸ್ಟೇಷನ್ ಅಡ್ಡಾಡೋನು, ಎಲ್ಲಿ ಕಚೇರಿ ಗಿಚೇರಿ ಅಡ್ಡಾಡೋನು, ಬ್ಯಾಡಪ್ಪ ಇಲ್ಲಿ ಬಂದು ಒಂದು ವಿನಂತಿ ಮಾಡ್ರೆ ಎರಡೂ ಪಾರ್ಟಿ ಕುಡಿಸಿ ಆ ಕಡೆ ಈ ಕಡೆ ಸಮಾಲೋಚನೆ ಮಾಡಿ ನ್ಯಾಯ ನಿರ್ಣಯ ಮಾಡುವಂಥ ಈಗ ರಮೇಶ ಕತ್ತಿ ಕುಟುಂಬಕ್ಕೆ ನಿಖಿಲ್ ಕತ್ತಿ ಸಹಿತ ಶಾಸಕ ಭಾಳ ಸಂಭಾವಿತ ವ್ಯಕ್ತಿ, ಯಾವುದೇ ವ್ಯವಹಾರದಲ್ಲಿ ಆಗಲಿ ಯಾವುದೇ ಕೌಟುಂಬಿಕ ವಿಷಯದಲ್ಲಿ ಕೈ ಹಾಕುವುದಿಲ್ಲ ಅಂಥೇಳಿ ಕೆಲವು ಹಿರಿಯರು ನಮಗೆ ಅಲ್ಲಿಯೇ ಇದ್ದಂಥ ಹುಕ್ಕೇರಿ ಮತಕ್ಷೇತ್ರದ ಪ್ರಭಾವಿ ಹಿರಿಯರು, ಧುರೀಣರು, ಮುಖಂಡರು ಒಬ್ಬೊಬ್ಬರು ಒಂದೊಂದು ಎಳೆ ಎಳೆಯಾಗಿ ಹೇಳಿಕೊಟ್ಟರು. ಅದನ್ನು ಇವತ್ತು ಸ್ಟೋರಿಯೊಂದಿಗೆ ಬಂದಿದ್ದೀನಿ. ರಮೇಶ್ ಕತ್ತಿಗೆ ಯಾಕೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರ?
ಈ ರಮೇಶ್ ಕತ್ತಿ ಎಷ್ಟು ಸಂಸ್ಥೆಗಳನ್ನು ನಡೆಸಿದರು, ಆ ಯಾವ ಸಂಸ್ಥೆಗಳು ಸಹಿತ ಇನ್ನೂವರೆಗೆ ದಿವಾಳಿ ಆಗಿಲ್ಲ, ದಿವಾಳಿ ಘೋಷಣೆ ಆಗಿಲ್ಲ. ಏನೋ ಒಂದು ಆ ಪ್ರೊಜೆಕ್ಟ್ ತಯಾರು ಮಾಡ್ತಾರ, ಆ ಪ್ರೊಜೆಕ್ಟ್ ತಯಾರು ಮಾಡಿದ ಪ್ರಕಾರ ಅಲ್ಲಿ ಒಂದು ಶಕ್ತಿ ತುಂಬ್ತಾರ. ಅಲ್ಲಿ ಯಾವ ರೀತಿ ಆ ಸಂಸ್ಥೆ ಬೆಳೆಸಬೇಕು, ಆ ಸಂಸ್ಥೆದಿಂದ ಶೈಕ್ಷಣಿಕ ರಂಗ ಸಹಿತ ಬೆಳೆಸಬೇಕು, ಅಲ್ಲಿರುವಂಥ ಯುವಕರು ಶಿಕ್ಷಣ ಮತ್ತು ಆರ್ಥಿಕ ರಂಗದಲ್ಲಿಯೂ ಬರಬೇಕು ಅನ್ನುವ ಬೃಹದಾಕಾರದ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನು ಸಹಿತ ಬಾಗೇವಾಡಿಯಾಗಿ ನೀವು ನೋಡಿರಬಹುದು. ಇದು ಕತ್ತಿ ಮಾಡಿದ ಒಂದು ಸಾಧನೆ. ಯಾವಾಗ ಕತ್ತಿ ಇದೇ ಡಿ.ಸಿ.ಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನದಿಂದ ವಾಪಸ್ ಬಂದಾಗ ಏನೇನೋ ಜನರಿಗೆ ಒಂದು ಕಪೋಲ ಕಲ್ಪಿತ ಸುದ್ದಿಗಳು ಹರಿದಾಡಿದ್ವು. ಆ ಕತ್ತಿ ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಡಲಿಕ್ಕೆ ಕಾರಣವೇನು? ಅದು ಅಂತರಾತ್ಮದ ದನಿಯೇನು? ಅದು ಆಂತರಿಕ ವಿಷಯವೇನು? ಇನ್ನೂವರೆಗೆ ರಮೇಶ್ ಕತ್ತಿ ಅದನ್ನು ಬಹಿರಂಗಗೊಳಿಸಿಲ್ಲ. ಯಾಕೆ? ಸಹಕಾರಿ ರಂಗ, ಸಹಕಾರಿ ಸಂಸ್ಥೆಗೆ ಯಾವುದೇ ಡ್ಯಾಮೇಜ್ ಆಗಬಾರ್ದು, ಯಾವುದು ಧಕ್ಕೆ ಆಗಬಾರ್ದು ಅನ್ನೋ ಮನೋಭಾವನೆಯಿಂದ ತಮ್ಮ ಅಪಾರ ಬೆಂಬಲಿಗರ ಜೊತೆ ಸಮಾಲೋಚನೆ ಮಾಡಿ ಚರ್ಚಿಸಿ ಒಂದು ತೀರ್ಮಾನಕ್ಕೆ ಬರ್ತಾರ. ಆ ಹುದ್ದೆಯನ್ನು ಸ್ವಯಂ ಪ್ರೇರಿತವಾಗಿ ಪದತ್ಯಾಗ ಮಾಡ್ತಾರ. ಒಂದು ಸಂಸ್ಥೆಯ ಹುದ್ದೆ, ಆ ಸಂಸ್ಥೆ ಹಾಳಾಗಬಾರ್ದು, ಆ ಸಂಸ್ಥೆ ಡ್ಯಾಮೇಜ್ ಆಗಬಾರ್ದು, ಆ ಸಂಸ್ಥೆಗೆ ಕಲಂಕ ತರಬಾರ್ದು, ಆ ಸಂಸ್ಥೆಗೆ ಯಾರೂ ಹೆಸರಿಡಬಾರ್ದು ಅನ್ನುವ ನನ್ನ ಅಧ್ಯಕ್ಷ ಸ್ಥಾನ ಹೋದರೂ ಪರವಾಗಿಲ್ಲ, ಆದರೆ ಆ ಬ್ಯಾಂಕ್ಗೆ ಹೆಸರು ಕಪ್ಪು ಮಸಿ ಬರಬಾರ್ದು. ಒಂದು ಬ್ಯಾಂಕ್ ಐತೆ ಅವ್ರದ್ದು, ಬಾಗೇವಾಡಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್, ಇವತ್ತು ನೂರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡಾಕತ್ತೈತಿ. ಅಲ್ಲಿರುವಂಥ ಸಿಬ್ಬಂದಿಯ ಶಿಸ್ತು ಸಹಿತ ನೋಡ್ರಿ, ಅದು ಅನೇಕ ಶಾಖೆಗಳನ್ನು ಹೊಂದೈತಿ. ತಮ್ಮದೇ ಕ್ಷೇತ್ರದ ಜನರಿಗೆ ಉದ್ಯೋಗಾವಕಾಶಗಳನ್ನು ಸಹಿತ ಕೊಟ್ಟಾರ. ಆ ಸಂಸ್ಥೆಯಲ್ಲಿ ಡ್ರೆಸ್ ಕೋಡ್ ಮುಖಾಂತರ ಆ ಸಿಬ್ಬಂದಿ ಎಷ್ಟೊಂದು ಮೌನವಾಗಿ ಸೌಜನ್ಯದಿಂದ ವರ್ತನೆ ಮಾಡಿ, ಏನೋ ಕೆಲಸ ಇದ್ದರೂ ಪ್ರಧಾನ ಕಚೇರಿಯ ಅಪ್ಪಣೆ ಇಲ್ಲದೆ ಯಾವುದೇ ಕೆಲಸ ಮಾಡುವುದಿಲ್ಲ. ಸ್ವಯಂ ಪ್ರೇರಿತ ಅಲ್ಲಿಯ ಮ್ಯಾನೇಜರ್ ಯಾವುದೇ ನಿರ್ಣಯ ತೆಗೆದುಕೊಳ್ಳುವಂಥ ಒಂದು ಶಕ್ತಿನೂ ಇಲ್ಲ. ನೇರವಾಗಿ ಪ್ರಧಾನ ಕಚೇರಿಯಿಂದ ಆದೇಶಗಳನ್ನು ತಂದು ಕೊಡ್ತಾರೆ. ಯಾಕೆ ಇವತ್ತು ಕತ್ತಿ ಕುಟುಂಬದ ಹಿನ್ನೆಲೆ ಹೇಳ್ತಿದ್ನಿ? ಯಾಕಂದರೆ ಉಮೇಶ್ ಕತ್ತಿ ಈ ನಮ್ಮ ಸ್ಟುಡಿಯೋಕ್ಕೆ ಪದೇ ಪದೇ ಬರ್ತಿದ್ರು. ಭಾಳ ಅನ್ಯೋನ್ಯ ಸಂಬಂಧ ನಮ್ಮ ಜೊತೆ ಉಮೇಶ್ ಕತ್ತಿ. ಅರಣ್ಯ ಮಂತ್ರಿ ಇದ್ದಾಗೂ ಸಹಿತ ನಿಮ್ಮ ಗನ್ ತೊಗೊಂಡು ಬರ್ರಿ ದುಬದಾಳ ಪ್ರವಾಸಿ ಮಂದಿರಕ್ಕಂತಿದ್ರು. ಗನ್ ಅಂದರೆ ಏನು? ಇದು ನಮ್ಮ ಲೋಗೋ, ಸುದ್ದಿ ಮಾಡುವ ಲೋಗೋವನ್ನು ನಾವು ಮೈಕೇನು ತೊಗೊಂಡು ಹೋಗ್ತಿದ್ವಿ. ಅಲ್ಲಿ ಬಾಗೇವಾಡಿ ಊರು ಬಿಡುವಾಗ ನಿಮ್ಮ ಗನ್ ತೊಗೊಂಡು ಬರ್ರಿ ಅಂತೇಳಿ ನಮ್ಮನ್ನು ಬೋಟ್ನ್ಯಾಗ ಕರ್ಕೊಂಡು ಹೋಗಿ ಒಂದು 200 ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಮಾಡಿದಂಥ ಒಂದು ಕನಸಿತ್ತು. ಹಾಗೆ ಮೈಸೂರಲ್ಲಿ ಬೃಂದಾವನ ಐತಿ, ಆ ಬೃಂದಾವನ ಹಾಗೆ ಇದು ಘಟಪ್ರಭಾ ಮಾಡಬೇಕು, ಘಟಪ್ರಭಾದ ಬೋಟು ಹಿಡ್ಕಲ್ ಡ್ಯಾಮ್ವರೆಗೆ ಹೋಗಬೇಕು, ಪ್ರವಾಸಿಗರನ್ನ ಆಕರ್ಷಣೆ ಮಾಡಬೇಕು, ಇಲ್ಲಿ ಪ್ರವಾಸಿ ಕೇಂದ್ರ ಮಾಡಬೇಕು, ಇದು ಪಕ್ಷಿಧಾಮ ಐತಿ, ಇಲ್ಲಿ ರಿಸಾರ್ಟ್ಗಳನ್ನ ನಿರ್ಮಾಣ ಮಾಡಬೇಕು, ಪ್ರವಾಸೋದ್ಯಮ ಇಲಾಖೆಯಿಂದ ಇಂತಿಷ್ಟು ದುಡ್ಡು, RDPRದಿಂದ ಇಂತಿಷ್ಟು ದುಡ್ಡು, ಅರಣ್ಯ ಇಲಾಖೆಯಿಂದ ಇಂತಿಷ್ಟು ದುಡ್ಡು, 200 ಕೋಟಿ ರೂಪಾಯಿಯ ನೀಲನಕ್ಷೆ ನಮಗೆ ತೋರಿಸುವಾಗ ನಮಗೆ ಖುಷಿ ಅನಿಸ್ತಿತ್ತು. ಎಲ್ಲಿ ಮೈಸೂರು ಬೃಂದಾವನ ನಮ್ಮ ಘಟಪ್ರಭಾ ತಾಲೂಕು ಮತ್ತು ಹುಕ್ಕೇರಿ ಅಕ್ಕಪಕ್ಕದಲ್ಲಿ ಬರ್ತೈತಂದಾಗ ಎಷ್ಟೋ ಜನರಿಗೆ ಉದ್ಯೋಗ ಅವಕಾಶ ಲಭಿಸ್ತಿದ್ವಿ. ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಕರ ಬರ್ತಿತ್ತು, ಎಷ್ಟೋ ನಿರುದ್ಯೋಗಿಗಳ ನಿವಾರಣೆ ಆಗುತ್ತಿತ್ತು. ಆ ದಿವಂಗತ ಉಮೇಶ್ ಕತ್ತಿಯ ಒಂದು ಶಕ್ತಿ. ಯಾವಾಗಲೂ ಉಮೇಶ್ ಕತ್ತಿ ಈ ಬೆಂಗಳೂರಿಗೆ ಪದೇ ಪದೇ ನಾವು ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ ಆ ಉತ್ತರ Karnataka ಪ್ರತ್ಯೇಕ ಆಗಬೇಕನ್ನುವ ಗುಡುಗೆ ಎಬ್ಬಿಸಿದಂಥ ಏಕೈಕ ನಾಯಕ ಅಂದರೆ ಉಮೇಶ್ ಕತ್ತಿ. ಯಾಕಂದರೆ ಯಾವಾಗಲೂ ನಾವು ನೆಗೆಟಿವ್ ಹೇಳೋಕ್ಕಿಂತಲೂ ಪಾಸಿಟಿವ್ನೂ ಹೇಳ್ಬೇಕ್ರಿ. ಅವರು ರಾಜಕಾರಣದಲ್ಲಿ ಯಾವ ಈ ಕಾಂಟ್ರಾಕ್ಟರ್ ಹತ್ರ, ಯಾವುದೇ ಈ ಗಟರ್ ನಿರ್ಮಾಣ ಮಾಡೋರ ಹತ್ರ, ಯಾವುದೇ ಈ ಮುನ್ಸಿಪಾಲ್ಟಿ ಕೆಲಸದಲ್ಲಿ, ಯಾವುದೇ ಒಂದು ಟೆಂಡರಿಂಗ್ ವ್ಯವಹಾರದಲ್ಲಿ ಯಾವುದೇ ಒಂದು ನಯಾಪೈಸೆ ತಿಂದದ್ದು ಉದಾಹರಣೆ ಇಲ್ಲ. ಅಲ್ಲಿ ಕಾಂಟ್ರಾಕ್ಟರ್ಗಳು ಜೀವಂತ ಅದಾರ, ಅದನ್ನು ಕೇಳಬಹುದು. ಈ ಕತ್ತಿ ಕುಟುಂಬಕ್ಕೆ ಒಂದು ವೈಶಿಷ್ಟ್ಯ. ಕತ್ತಿ ಕುಟುಂಬ ಸಹಕಾರಿ ರಂಗದಲ್ಲಿ ಬಂದಂದು ಈ ಯಾವುದೇ ಅವ್ಯವಹಾರದಲ್ಲಿ ತೊಡಗಿಲ್ಲ. ಅದು ಏನೋ ಅದೃಷ್ಟವಶಾತ್ ಯಾವಾಗ ಈ ಹಿರಣ್ಯಕೇಶಿ ಹೀರಾ ಶುಗರ್ಗೆ ಇವರು ಕೈ ಹಾಕಿದರು, ಅದು ಯಾವ ರೀತಿ ಅಧೋಗತಿಗೆ ಬಂತು, ಅದರದ್ದು ಏನು ಅನಾಹುತ ಆಯಿತು, ಯಾವ ರೀತಿ ಅದಕ್ಕೆ ಆರ್ಥಿಕ ತೊಂದರೆಯ ಬಿಕ್ಕಟ್ಟು ಇವತ್ತು ತಲೆದೋರಿತು, ದೇಶ ನೋಡ್ತಿತ್ತು ಹೀರಾ ಶುಗರ್. ಅದನ್ನು ಉಮೇಶ್ ಕತ್ತಿ ಮತ್ತು ವಿಶ್ವನಾಥ ಕತ್ತಿ ಭಾಳ ಶಕ್ತಿಯುತವಾಗಿ ಬೆಳೆಸಿದ್ರು. ಅದು ಯಾವ ರೀತಿ ಈಗ 600 ಕೋಟಿ ರೂಪಾಯಿ ಹೊರೆ ಹೊತ್ತಿತ್ತು, ಅದಕ್ಕೆ ಯಾರು ಉತ್ತರ ಕೊಡ್ತಾರ, ಅದು ಯಾವ ರೀತಿಯಿಂದ ಅದಕ್ಕೆ ಒಂದು ವಿಚಲಿತ ಸಮಸ್ಯೆಯಾಗಿ ಪರಿಣಾಮ ಆಯಿತು. ಅದು ಒಂದು ಕತ್ತಿ ಕುಟುಂಬಕ್ಕೆ ಒಂದು ಕಪ್ಪು ಚುಕ್ಕೆ ಬಂತು. ಕತ್ತಿ ಕುಟುಂಬ ಯಾವಾಗಲೂ ಸಹಕಾರಿ ರಂಗದಲ್ಲಿ ಅನೇಕ ಸಾಧನೆ ಮಾಡಿ, ಅನೇಕ ಸಾಧನೆಗಳನ್ನು ತೋರಿಸಿ ಒಂದು ಸಹಕಾರಿ ರಂಗದಲ್ಲಿಯೇ ಒಂದು ಒಳ್ಳೆಯ ಮನೋಭಾವನೆಯಿಂದ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿ ಅನೇಕ ಜನರನ್ನು ಜಿಲ್ಲಾ ಪಂಚಾಯತ್ ಆಗಲಿ, ತಾಲೂಕ್ ಪಂಚಾಯತ್ ಆಗಲಿ, ತನ್ನದೇ ಆದಂಥ ತಮ್ಮ ಅಭಿಮಾನಿ ಬಳಗವನ್ನು ಚುನಾವಣೆಯಲ್ಲಿ ಗೆಲ್ಲಿಸ್ತಿದ್ರು. ಅಲ್ಲಿ ಚುನಾವಣೆಯಲ್ಲಿ ಹಣ ಮತ್ತು ಹೆಂಡ ಯಾವಾಗಲೂ ಈ ಕತ್ತಿ ಕುಟುಂಬ ವಿರೋಧ ಮಾಡ್ತಿತ್ತು. ಯಾವಾಗ ಚುನಾವಣೆ ಮತದಾರ ನಿಮ್ಮ ಮೇಲೆ ಪ್ರೀತಿ ಬರಬೇಕು, ಹಂಗೆ ಆ ಮತದಾರನ ಒಲಿಸ್ಕೋರ್ಯೋ ಅಂಥೇಳಿ ಇದೇ ರಮೇಶ್ ಕತ್ತಿ ಗುಡುಕ್ತಿದ್ದ. ಇದೇ ತನ್ನ ಬಾಗೇವಾಡಿ ಮನೆಯಲ್ಲಿ ಮತದಾರನ ಒಲಿಸ್ಕೋರಿ, ಮತದಾರರಿಗೆ ಹಣ ಹೆಂಡ ಕೊಟ್ಟ ಖರೀದಿ ಮಾಡಬೇಡ್ರಿ, ಅವರನ್ನು ಒಲಿಸ್ಕೋರಿ, ನಿಮಗೂ ಒಂದು ಸೇವೆ ಮಾಡುವ ಅವಕಾಶ ಸಿಗ್ತೈತಿ. ಯಾವಾಗ ಸೇವೆ ಮಾಡ್ತೀರಿ ಅದು ದೇವರ ಸಮಾನ ಅಂತ ಹೇಳ್ತಿದ್ರು. ಉಮೇಶ್ ಕತ್ತಿ ಜೊತೆ ಒಂದು ಸಾರಿ ನಾವು ಕಾರ್ನಲ್ಲಿ ಹೋಗುವಾಗ ಆಕಸ್ಮಿಕವಾಗಿ ಒಬ್ಬ ಅದೇ ಕ್ಷೇತ್ರದ ಹಿರಿಯ ವ್ಯಕ್ತಿ ಹಳೆಯ ತಲೆಮಾರಿನ ವ್ಯಕ್ತಿ, ಹಿರಿಯ ಮನುಷ್ಯ, ಅದೇನೋ ಒಂದು ಅರ್ಜಿ ಹಿಡ್ಕೊಂಡು ಬಂದಾಗ ಹೋಗುತ್ತಿರುವ ಕಾರನ್ನು ನಿಂದಿರಿಸಿ ಎಸ್ಕಾರ್ಟ್ದವ್ರಿಗೆ ಹೇಳಿದ, ನಿಂದಿರಿಸಿ ಗಾಡಿ ಅಂತೇಳಿ. ತಕ್ಷಣ ಕಾರಿನಿಂದ ಇಳಿದು ಬಂದು, ಯಾಕೋ ಹಿರಿಯ ಮನುಷ್ಯ ಇಷ್ಟ್ಯಾಕೆ ಓಡಾಡಕತ್ತಿ, ಬಾ ಇಲ್ಲಿ ಏನು ನಿಂದ ಕೆಲಸ ಅಂತೇಳಿ ಅವನನ್ನು ಕಾರ್ನಾಗ ಹಾಕೊಂಡು ಹೋಗಿ ಬೆಳಗಾವಿ ಸರ್ಕಿಟ್ ಹೌಸ್ದಲ್ಲಿ ಹೋಗಿ ಅವನ ಕೆಲಸ ಮಾಡಿಕೊಟ್ಟಿದ್ದು ಉದಾಹರಣೆ ನಮಗೆ ಜ್ವಲಂತ ಸಾಕ್ಷಿ. ಉಮೇಶ್ ಕತ್ತಿ ಬಗ್ಗೆ ನಾವು ಭಾಳ ಒಳ್ಳೆಯ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತೀವಿ. ಉಮೇಶ್ ಕತ್ತಿ ಉತ್ತರ Karnataka ದ ಒಬ್ಬ ಹೀರೋ. ಉತ್ತರ Karnataka ಪ್ರತ್ಯೇಕ ಆಗಬೇಕು, ಉತ್ತರ Karnataka ದ ಜ್ವಲಂತ ಸಮಸ್ಯೆ ನಿವಾರಣೆ ಆಗಬೇಕು, ಕೃಷ್ಣ ಕಣಿವೆಗಳಿಗೆ ಸಾವಿರಾರು ಕೋಟಿ ಅನುದಾನ ಬರಬೇಕು, ಇವತ್ತು ಹಿಡಕಲ ಡ್ಯಾಮ ಬೃಂದಾವನ ದಾರಿ ಹಾಗೆ ನೋಡಬೇಕು ಅನ್ನುವ ಕತ್ತಿ ಕುಟುಂಬದ ಕನಸು ನನಸಾಗಲಿಲ್ಲ. ಜವರಾಯನ ಅಟ್ಟಹಾಸ. ಸ್ವರ್ಗವಾಸಿ ಆದರೂ ಉಮೇಶ್ ಕತ್ತಿ ಆ ಪ್ರೊಜೆಕ್ಟ್ ನೆನೆಗುದಿಗೆ ಬಿತ್ತು. ಆದರೂ ಸಹಿತ ಅದನ್ನು ಈ ನಿಖಿಲ್ ಕತ್ತಿ ಅಲ್ಲಿ ಇಲ್ಲಿ ಅವರಿವರ ಹತ್ರ ಹೋಗಿ ಸ್ವಲ್ಪ ಸ್ವಲ್ಪ ಅನುದಾನ ತಂದು ಅದನ್ನು ತನ್ನ ತಂದೆಯ ಕನಸನ್ನು ನನಸು ಮಾಡುವ ಸಲುವಾಗಿ ಇದೇ ನಿಖಿಲ್ ಕತ್ತಿ ಪ್ರಯತ್ನ ಮಾಡಾಕತ್ತಾನ. ಅಂದಮೇಲೆ ನಿಖಿಲ್ ಕತ್ತಿಗೂ ಒಂದು ಲೈಕ್ ಕೊಡ್ಬೇಕು ನಾವು ಇವತ್ತು. ನಿಖಿಲ್ ಕತ್ತಿ ನೋಡ್ರಿ, ಯಾವುದೇ ವ್ಯವಹಾರದಲ್ಲಿ ಹಸ್ತಕ್ಷೇಪ ಇಲ್ಲ, ಯಾವುದೇ ಅಧಿಕಾರಿ ವರ್ಗದಲ್ಲಿ ಹಸ್ತಕ್ಷೇಪ ಇಲ್ಲ, ಯಾವುದೇ ನಾ ಹೇಳಿದ ನಡಿಬೇಕಂತ ಇಲ್ಲ. ತಮ್ಮ ತಮ್ಮ ಒಳ್ಳೆಯ ಕೆಲಸಗಳನ್ನ ಮಾಡ್ರಿ, ರಸ್ತೆಗಳನ್ನು ಚೆನ್ನಾಗಿ ಮಾಡ್ರಿ, ಜನರಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ರಿ. ಮೂಲಭೂತ ಸೌಲಭ್ಯ ಕಲ್ಪಿಸಿಕೊಡ್ಲಿಲ್ಲ ಅಂದ್ರೆ ನಾ ಯಾವಾಗಾದರೂ ಬಂದ್ರೆ ನೋಡಿದ್ದಂದ್ರೆ ಯಾರ್ಯಾರ ಹತ್ರ ಕಮಿಷನ್ ತಿಂದಿರಿ ಅಲ್ಲೇ ತೀರ್ಮಾನ. ಅದು ಉಮೇಶ್ ಕತ್ತಿದು ಇತ್ತು, ಅದೇ ರೀತಿ ನಿಖಿಲ್ ಕತ್ತಿಗೂ ಬಂದೈತಿ. ಈಗ ನಿಖಿಲ್ ಕತ್ತಿದು ನಿನ್ನೆ ಮೊನ್ನೆ ನೋಡಿದ್ವಿ ನಾವು, ನಿಖಿಲ್ ಕತ್ತಿದು ಶೆಟ್ಟು ನೋಡಿರ್ಕಿಲ್ಲ. ಈಗ ತರಾಟೆಗೆ ತಗೊಳಕತ್ತಾರ. ನಾವು ನಮ್ಮ ಹುಕ್ಕೇರಿಯಲ್ಲಿ 40-50 ವರ್ಷಗಳಿಂದ ನಾವು ಚುನಾವಣೆ ಮಾಡಿದ್ದೀವಿ, MP ಚುನಾವಣೆ ಮಾಡಿದ್ದೀವಿ, MLA ಚುನಾವಣೆ ಮಾಡಿದ್ದೀವಿ. ನಮ್ಮ ತಂದೆಯವರು ಅನೇಕ ಬಾರಿ ಮಂತ್ರಿಗಳಾದಾರ, 8 ಸಾರಿ ಶಾಸಕರಾದರು, ಒಂದೇ ಸಾರಿ ಅವರು ಸೋತಿದ್ದು ಇದೇ ಶಶಿಕಾಂತ ನಾಯ್ಕನ ವಿರುದ್ಧ. ಈ ಶಶಿಕಾಂತ ನಾಯ್ಕನ ವಿರುದ್ಧ ಸೋಲ್ತಿದ್ರೆ ಇರಲಿಲ್ಲ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿ 9 ಸಾರಿ ಶಾಸಕ ಆರಿಸಿದಂಥ ಇದೊಂದು ದಾಖಲೆ ಆಗ್ತಿತ್ತು ಇದೇ ಉಮೇಶ್ ಕತ್ತಿದು. ಆದರೆ ಈಗ DCC bank ಚುನಾವಣೆ ಭಾಳ ರಂಗ ಏರಾಕತೈತಿ. DCC bank ಚುನಾವಣೆಯಲ್ಲಿ ಈ ಕತ್ತಿಗೆ ಅವರದೇ ಆದಂಥ ಎಲ್ಲ PKPS ಸೊಸೈಟಿಗಳು ಬೆಂಬಲಕ್ಕೆ ನಿಂತಾವ. ಅವು ಖಚಿತವಾಗಿ ಮತಗಳೊಂದಿಗೆ ಈ ರಮೇಶ್ ಕತ್ತಿ ಚುನಾವಣೆ ಗೆಲ್ಲುವುದು ನಿಶ್ಚಿತ ಅಂತ ಅವರ ಅಭಿಮಾನಿ ಬಳಗ ಹೇಳ್ತಾರೆ. ಯಾಕಂದ್ರೆ ಅಜಾತ ಶತ್ರು ಅನೇಕ ಕೆಲಸಗಳನ್ನ ಮಾಡಿಕೊಟ್ಟಾರ. ನಮಗೆ ಚುನಾವಣೆಗಳು ಬಂದು ಅಂದ್ರೆ ಬಹಳ ಸಮಾಧಾನದಿಂದ ನಾವು ಚುನಾವಣೆ ಮಾಡ್ತೀವಿ, ನಾವು ಯಾವ ಗದ್ದಲಕ್ಕೆ ಬೀಳೋದಿಲ್ಲ, ಇಂಥದ್ದೊಂದು ಛಾಪು ಅಲ್ಲಿ ಮೂಡೈತಿ. ಆದರೆ ಈಗ ಬಂದದ್ದು ವಿಷಯ ಏನಂದರೆ ವಿದ್ಯುತ್ ಸಹಕಾರಿ ಸಂಘ. ವಿದ್ಯುತ್ ಸಹಕಾರಿ ಸಂಘದಲ್ಲಿ ಮಾತ್ರ ಕತ್ತಿಯವರಿಗೆ ಹಿಂದೇಟ ಆಗತೈತಿ. ಯಾಕಂತ ಹೇಳ್ತೇನೆ ಕೇಳ್ರಿ.
ಅದು 30 ವರ್ಷಗಳಿಂದ ಇದೇ ಕತ್ತಿ ಕುಟುಂಬ ಕೈಯಲ್ಲಿ ಇತ್ತು. ಆದರೆ ಅಲ್ಲಿ ಕೆಲವು ಅನಾಹುತಗಳ ಸಹಿತ ಆದವು. ಅದು AB ಪಾಟೀಲರು ಅಲ್ಲಿ ಈಗ ಕತ್ತಿಯವರ ಜೊತೆ ಕೈ ಜೋಡಿಸಿದಾಗ ಯಾವ ರೀತಿ ಇದೇ AB ಪಾಟೀಲರು ಇದೇ ವಿದ್ಯುತ್ ಸಹಕಾರಿ ಸಂಘದ ಬಗ್ಗೆ ಅನೇಕ ಬಾರಿ ವಿರೋಧ ಮಾತಾಡಿದ್ದು ಸಹಿತ ನೀವು ಜಗಜ್ಜಾಹೀರಾಗಿ ವಿಡಿಯೋಗಳನ್ನ ನೋಡಿರಬೇಕು. ಅದು 30 ವರ್ಷದ ಹಳೆ ವೈಷಮ್ಯ ಇದ್ದದ್ದು ಈಗ ಕೂಡಿದ್ದು ಯಾತಕ್ಕೆ ಅನ್ನೋದು ಇನ್ನು ಹುಕ್ಕೇರಿ ಮಹಾಜನತೆ ಉತ್ತರ ಕೊಡಬೇಕು. ಈಗ ವಿದ್ಯುತ್ ಸಹಕಾರಿ ಸಂಘ ಅಲ್ಲಿ ಈಗಾಗಲೇ ಬಲಾಬಲ ಪ್ರದರ್ಶನ ನಡೆದೈತಿ. ಉಸ್ತುವಾರಿ ಸಚಿವರಂತೂ ಪ್ರತಿ ಹಳ್ಳಿ ಹಳ್ಳಿಯಾಗ ಚುನುಮರಿ ಬಜಿ ತಿನ್ಕೋತ ತಿರ್ಗಾಡಕತ್ತಾರ. ಎಲ್ಲಿ ನೋಡಿದಲ್ಲಿ ಅಭಿಮಾನಿ ಬಳಗ ಕಟ್ಕೊಂಡಾರ. ಇನ್ನು ಇದು ಪೈಪೋಟಿ ಆಗೋದು ಸಹಕಾರಿ ರಂಗದ ದಿಗ್ಗಜರು ಯಾರು? ನಮ್ಮ ಸಂಘ ಸಂಸ್ಥೆಗಳು ಉಳಿಬೇಕು, ನಮ್ಮ ತಾಲೂಕದ ಭದ್ರತೆಗೆ ಅಭದ್ರತೆ ಕಾಡಬಾರದು, ನಮ್ಮ ತಾಲೂಕಿನ ಶಕ್ತಿ ಪ್ರದರ್ಶನ ಮಾಡಬೇಕು ಅನ್ನುವ ಕತ್ತಿ ಸಹೋದರ ಮತ್ತು ಕತ್ತಿಯ ಮಕ್ಕಳು ಅವರ ಶಾಸಕ ನಿಖಿಲ್ ಕತ್ತಿಯ ಉದ್ದೇಶ. ಯಾವ ರೀತಿ ಅಲ್ಲಿಯ ಹುಕ್ಕೇರಿ ತಾಲೂಕಿನ ಪುಣ್ಯವಂತ ಸಮಾಧಾನ ಜನತೆ ಇವತ್ತು ತೀರ್ಮಾನ ತೆಗೆದುಕೊಳ್ಳಬೇಕು. ಯಾವಾಗಲೂ ಹುಕ್ಕೇರಿ ತಾಲೂಕು ಜಾತಿ ಧರ್ಮ ಪಂಥ ಭೇದವಿಲ್ಲದ ತಾಲೂಕು. ಯಾವುದೇ ರೀತಿ ಎಲ್ಲರೂ ಸೌಹಾರ್ದತೆಯಿಂದ ತಮ್ಮ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತಾರೆ. ಇವತ್ತು ರಮೇಶ್ ಕತ್ತಿ, ಉಮೇಶ್ ಕತ್ತಿ ದಿವಂಗತ್, ನಿಖಿಲ್ ಕತ್ತಿ ಶಾಸಕ, ಪವನ್ ಮತ್ತು ಪೃಥ್ವಿ ಯಾವ ರಣತಂತ್ರಗಳನ್ನ ಹೆಣಿತಾರ? ಜನರ ಅಭಿಪ್ರಾಯ ಈಗ ಒಲವು ಅವ್ರ ಕಡೆ ಐತೆ ಅಂದಮೇಲೆ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗ DCC ಬ್ಯಾಂಕ್ದಲ್ಲಿ ಮಾತ್ರ 12 ಬಾಲಚಂದ್ರ ಗೆದ್ದರೆ 4 ಇಲೆಕ್ಷನ್ ಆಗತ್ತಾವ. ಅದರಲ್ಲಿ ಹುಕ್ಕೇರಿ ಇಲೆಕ್ಷನ್ ಆಗೋದು. ಹುಕ್ಕೇರಿ ಇಲೆಕ್ಷನ್ ಆದ್ರೆ ಅಲ್ಲಿ ರಮೇಶ್ ಕತ್ತಿಗೆ ಒಲವು 100% ಐತಿ. ಅದು ಅವರ ಮತದಾರ ನಮಗೆ ನಿಶ್ಚಿತವಾಗಿ ಹೇಳಿದ್ದು. ಇದು ರಮೇಶ್ ಕತ್ತಿ ಮತ್ತು ಉಮೇಶ್ ಕತ್ತಿ ಸಾಮ್ರಾಜ್ಯದ ಗ್ರೌಂಡ್ ರಿಪೋರ್ಟ್ ಹೇಳಿದ್ದೀನಿ. ಯಾಕೆಂದರೆ ಇದೇ ಉಮೇಶ್ ಕತ್ತಿ 30 ವರ್ಷದಿಂದ ನಿಕಟ ಸಂಪರ್ಕ ನಮ್ಮ ಜೊತೆ ಇದ್ದರು, ಮಂತ್ರಿ ಇದ್ದರು, ಲೋಕೋಪಯೋಗಿ ರೇಷ್ಮೆ ಮಂತ್ರಿ ಇದ್ದರು, ತೋಟಗಾರಿಕೆ ಮಂತ್ರಿ ಇದ್ದರು, ಅರಣ್ಯ ಮಂತ್ರಿ ಇದ್ದರು. ಅವರು ಕನಸು ಕಂಡಂಥ ಯೋಜನೆಗಳನ್ನು ಈ ಶಾಸಕ ನಿಖಿಲ್ ಕತ್ತಿ ಇನ್ನೂ ಬಹಳ ಪ್ರಯತ್ನದಿಂದ ತಂದೆಯ ಕನಸನ್ನು ನನಸು ಮಾಡಬೇಕು. ಯಾಕಂದರೆ ಇವತ್ತು ದೇಶ ವಿದೇಶ ನೋಡಾಕತೈತಿ DCC bank ಚುನಾವಣೆ. ಈ ಚುನಾವಣೆ ರಣರಂಗ ಈ ಎಲ್ಲಿಗೆ ಹೋಗಿ ಮುಡ್ತೈತಿ ಇನ್ನು ಕಾದ ನೋಡ್ಬೇಕಲ್ರಿ. ಕಡಕ ಜವಾರಿ ಕಾಕ 4 ಹಳ್ಳಿ ತಿರುಗಾಡಿದ ಮೇಲೆ ಈಗ ಗೊತ್ತಾಗತೈತಿ. ಇನ್ನು 4 ಹಳ್ಳಿ ತಿರುಗಾಡಿದ ಮೇಲೆ ಇನ್ನು ಸಂಪೂರ್ಣ ಗ್ರೌಂಡ್ ರಿಪೋರ್ಟ್ ಮತ್ತೊಮ್ಮೆ ಹೇಳ್ತೀನಿ. ಇನ್ನೂ 4 ವಿಡಿಯೋಗಳ ಬಾಕಿ ಅದಾವ. ಇನ್ನು ಕತ್ತಿ ಸಾಮ್ರಾಜ್ಯದ ವಿಷಯ ಸಂಪೂರ್ಣವಾಗಿ ಹೇಳಿದ್ದೀನಿ. ಇನ್ನು ಅಲ್ಲಿ ಆ್ಯಕ್ಟರ್ಗಳು ಅಷ್ಟ ಬಂದಾರಂತ, ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ಬಂದಿಲ್ಲಂತ ಇದೇ ನಿಖಿಲ್ ಕತ್ತಿ ಹೇಳ್ಯಾರ. ಇನ್ನು ಆ ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ಯಾವಾಗ ಬರ್ತಾರ, ಅಖಾಡ ಏನ ರಣರಂಗ ಆಕೈತಿ, ಏನ ತಯಾರಾಕೈತಿ, ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ಕೆಲಸ ಅಲ್ಲಿ ಕಾರ್ಯ ಲಾಭ ಆಗತೈತೋ ಏನ ಉಲಟ ಪಲಟ ಆಗತೈತೋ ಇನ್ನು ಕಾದ ನೋಡ್ಬೇಕಲ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ನಂಬರ್ 1 News Kannada follow ಮಾಡ್ಕೊತ ಹೋಗ್ರಿ ಫೇಸ್ಬುಕ್ನಾಗ. ಮಹಾಜನತೆ ಏನು ನಿಮ್ಮ ಅನಿಸಿಕೆಗಳದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮತ್ತೊಂದು ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ನಾವು ಲಗಮವ್ವ ಸನದಿ ರೀ. ನಾಳೆ ನಮ್ಗೆ ಗೊತ್ತಾಗ್ಲಾರ್ಕ ನಮ್ಮ ಸಾವ್ಕಾರ್ಗಳು ಇರೋನ್ ಗೊತ್ತಲ್ಲ, ನಾವು ಮಾತಾಡಿದೇವ್ರಿ. ಹಂಗೆ ಮಂದಿ ಒಂದು ಜೊತೆ ಮಾಡಕತ್ತ ನಾವು ಮಾತಾಡಿದೇವ್ರಿ. ನಾವು ಸಾವ್ಕಾರ್ಗಳ ಕಡೆ ಸಮಯ ಕೇಳ್ತೇವ್ರಿ. ನಾವು ಏನೂ ತೊಂದ್ರೆ ಇಲ್ರಿ. ನಮ್ಮ ಹಿರಿಯ ನಾವು ಸಮಯ ಕೇಳ್ತೇವ್ರಿ. ಸತಿ ಸಾವ್ಕಾರ್ಗಳು ಇದ್ರಿ ಮತ್ತು ನಮ್ಗೆ ಇಂಥ ಘಟನೆ ನಡೆದತ್ತು ಅವ್ರ ಅನ್ನೋದು ನನಗೆ ಗೊತ್ತಾಗ್ಲಿಲ್ರಿ. ಇದು ನಡೆದದ್ದು ನಮ್ಗೆ ಬೇಜಾರಾಗೈತ್ರಿ. ಅವ್ರಿಗೆ ನಾವು ತಪ್ಪಾತ್ರಿ ಒಪ್ಕೋತೇವು. ನಮ್ಮ ಹಿರಿಯಾಗ ನಾವು ಶರಣ ಆಗ್ತೇವ್ರಿ.